ನಮಸ್ಕಾರ, ನೀವ್ ನೋಡ್ತಾ ಇರೋ Nimma Kannada News. ನಾನು ಪ್ರಿಯಾ.
ಪರಿಣಾಮವಾಗಿ ನಮ್ಮೆಲ್ಲ ಹಿರಿಯರು ಅವರೆಲ್ಲರೂ ಕೂಡ್ಕೊಂಡು ಚೆನ್ನಮ್ಮನ ಸರ್ಕಲ್ ಆಗಬೇಕು ಅಂತೇಳಿ ಬಯಸಿದರು. ಸ್ಥಳೀಯ ಉಸ್ತುವಾರಿ ಸಚಿವರು ಅದು ಬೇಕಾಗಿರೋ ಸ್ಥಳವನ್ನು ನಿವೇಶನ ಮಾಡಿಕೊಟ್ರು. ಸಮಾಜ ಬಂದ್ರ ಮೂರ್ತಿ ಮಾಡಿದರು. ಮೊನ್ನೆ ಕರ್ನಾಟಕ ಸರ್ಕಾರ ಅವ್ರದೇ ಜಾಗದಲ್ಲಿರೋದ್ರಿಂದ ಸರ್ಕಾರವೇ ಅದನ್ನು ಅನಾವರಣಗೊಳಿಸ್ತು. ಮತ್ತು KSRTC bus ಸ್ಟ್ಯಾಂಡಿಗೂ ಉಸ್ತುವಾರಿ ಸಚಿವರು ಏನು ನಾಮಕರಣ ಮಾಡಿ ನಮ್ಮೆಲ್ಲರ ಹರ್ಷವನ್ನು ಇಮ್ಮಡಿಗೊಳಿಸಿದರೆ ಅವತ್ತು ನಮಗೆ ಭಾಗವಹಿಸೋಕ್ಕಾಗಲಿಲ್ಲ. ಕಾರಣ ನಮ್ಮ ಮೀಸಲಾತಿ ಚಳವಳಿ ಶುರುವಾದಾಗಿಂದ ಇಲ್ಲಿವರೆಗೂ, ಹಿಂದೆ ಯಡಿಯೂರಪ್ಪನ ಸರ್ಕಾರ ಇದ್ದಾಗೂ ನಾವು ಅವರ ಅವಧಿ ಇರೋವರೆಗೂ ಅವ್ರ ಜೊತೆ ವೇದಿಕೆ ಹಂಚ್ಕೊಂಡಿಲ್ಲ. ಆ ಕಾರಣಕ್ಕೆ ನಾವೇನು ಮಾಡಿದ್ವಿ, ಸರ್ಕಾರದವ್ರು ಮಾಡಿದ್ದಕ್ಕೆ ಧನ್ಯವಾದ ಹೇಳ್ತೀವಿ. ಅವತ್ತು ಕಾರ್ಯಕ್ರಮ ಅವ್ರು ಉದ್ಘಾಟನೆ ಮಾಡಲಿ. ಸಮಾಜದ ಮೀಸಲಾತಿ ಹೋರಾಟಗಾರರು ಮತ್ತು ವಿಜಯಪುರದ ರಾಷ್ಟ್ರಭಕ್ತರು ಕೂಡಿ ಸ್ವಾಮಿ
ಮೊನ್ನೆ ಜನವರಿ 9ನೇ ತಾರೀಕು ಅತಿ ವಿಜೃಂಭಣೆಯಿಂದ ಚೆನ್ನಮ್ಮ ಮೂರ್ತಿಯನ್ನು ಅನಾವರಣಗೊಂಡಿತ್ತು. ಅನಿವಾರ್ಯ ಕಾರಣಗಳಿಂದ ಸ್ವಾಮೀಜಿಯವರು ಬರಲಿಕ್ಕಾಗಿರಲಿಲ್ಲ. ಇವತ್ತು ಜಯಮೃತ್ಯುಂಜಯ ಸ್ವಾಮೀಜಿಯವರು ಬಂದು ಈ ಒಂದು ಚೆನ್ನಮ್ಮಳ ಪುತ್ಥಳಿಗೆ ಒಂದು ಪುಷ್ಪಾರ್ಚನೆಯನ್ನು ಮಾಡಿದ್ದಾರೆ. ಆದರೆ ನಾನು ಈ ಮುಖಾಂತರ ಚೆನ್ನಮ್ಮ ಸಮಿತಿಯವರಿಗೆ ಧನ್ಯವಾದಗಳನ್ನು ಹೇಳಕ್ಕೆ ಇಚ್ಛೆಪಡ್ತೀನಿ. ಯಾಕಂದ್ರೆ ಉಮೇಶ್ ಕೋಳ್ಕೂರ್ ಅವರ ಅಧ್ಯಕ್ಷತೆಯಲ್ಲಿ ಸುಮಾರು 19 ಜನ ಚೆನ್ನಮ್ಮ ಸಮಿತಿಯವರು ಈ ಒಂದು ಸಮಿತಿ ಅದ. ಆ ಚೆನ್ನಮ್ಮ ಸಮಿತಿಯವರು ಈ ಒಂದು ಪುತ್ಥಳಿಯನ್ನು ಮಾಡಲಿಕ್ಕೆ ಅವರು ಕಾರಣೀಭೂತರು. ಯಾಕಂದ್ರೆ ಯಾವಾಗಲೂ ಬಸನಗೌಡರು ಮೊನ್ನೆ ಹೇಳಿದ್ರು, ಮಾಡ್ದವ್ರಿಗೆ ಮಾಡ್ಯಾರ ಅನ್ಬೇಕಂತ ಹೇಳಿ. ಹಂಗೆ ಮಾಡ್ದವ್ರಿಗೆ ಮಾಡ್ಯಾರ ಅನ್ಬೇಕು. 19 ಜನ ಸಮಿತಿಯವರು ಈ ಮೂರ್ತಿಯನ್ನು ಮಾಡಿದ್ದಾರೆ ಮತ್ತು ಸರ್ಕಾರದಿಂದ MB Patil ಜಾಗ.
ಕಿತ್ತೂರು ಚೆನ್ನಮ್ಮನವರ ನೂತನವಾಗಿ ಉದ್ಘಾಟನೆವಾಗಿರುವ ಕಂಚಿನ ಮೂರ್ತಿಗೆ ಪಂಚಮಸಾಲಿ ಸಮಾಜದ ಮೀಸಲಾತಿ ಹೋರಾಟ ಸಮಿತಿ ಹಾಗೂ ಕಿತ್ತೂರಾಣಿ ಚೆನ್ನಮ್ಮ ಅಭಿಮಾನಿ ಬಳಗದ ವತಿಯಿಂದ ಈ ಒಂದು ಪುಷ್ಪಾರ್ಚನೆ ಕಾರ್ಯಕ್ರಮವನ್ನು ನಡೆಯಲಾಗುವುದು. ಇನ್ನೇನು ಕೆಲವೇ ಕ್ಷಣದಲ್ಲಿ ನಮ್ಮ ವಿಜಯಪುರ ನಗರದ ಜನಪ್ರಿಯ ಶಾಸಕರು, ಕರ್ನಾಟಕದ ಯೋಗಿ, ಕರ್ನಾಟಕದ ಮುಂದಿನ ಮುಖ್ಯಮಂತ್ರಿ ಆದಂತ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಇನ್ನೇನು ಕೆಲವೇ ಕ್ಷಣದಲ್ಲಿ ಆಗಮಿಸಲಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಕರ್ನಾಟಕದ ಮುಂದಿನ ಮುಖ್ಯಮಂತ್ರಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಜೋರಾಗಿ ಚಪ್ಪಾಳೆ ಸಲ್ಲಿಸುವ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಸಮಸ್ತ ಕಿತ್ತೂರಿನಲ್ಲಿ ಕಿತ್ತೂರು ಚೆನ್ನಮ್ಮನ ಅಭಿಮಾನಿಗಳು
ವಿವೇಕಾನಂದ ಜಯಂತಿ ದಿವಸ ಮಾಡಬೇಕು ಅಂದ್ಕೊಂಡಿದ್ದು. ಆ ಪ್ರಕಾರ ಇವತ್ತು ಅಂದು ಉದ್ಘಾಟನೆಗೊಂಡಿರ್ತಕ್ಕಂಥ ಬೃಹತ್ ಕಂಚಿನ ಪ್ರತಿಮೆಗೆ ನಾವೆಲ್ಲರೂ ಕೂಡಿ ಇವತ್ತು 12 JCBಯಿಂದ ಪಂಚಮುಖ ರುದ್ರಾಕ್ಷಿ ಮಾಲೆ ಮೂಲಕ, 5 ಮಹಾತ್ಮರ ಭವ್ಯ ಮೆರವಣಿಗೆ ಮೂಲಕವಾಗಿ ಪಂಚಪುಷ್ಪಾರ್ಪಣೆ ಮತ್ತು ಪಂಚಮುಖ ರುದ್ರಾಕ್ಷಿಯನ್ನು ಮಾಡಿ ನಾವು ವಿಜಯಪುರ ಶಾಸಕ ಇರತಕ್ಕಂಥ ಬಸವನ ಪಾಟೀಲ್ ಯತ್ನಾಳ್ ಅವರು ಮತ್ತು ನಮ್ಮ ಅನೇಕ ಮುಖಂಡರು ಮಾಡಿದ್ವಿ. ಈ ಹಿನ್ನೆಲೆ ಒಳಗೆ ನಮ್ಮ ಯುವ ನಾಯಕರಾಗಿರ್ತಕ್ಕಂಥ ನಂದು ಗಡಿಗೆಯವರು ಅದ್ದೂರಿಯಾಗಿರ್ತಕ್ಕಂಥ ರ್ಯಾಲಿ ಮೂಲಕವಾಗಿ ಚೆನ್ನಮ್ಮನಿಗೆ ಒಂದು ಗೌರವ ಕೊಟ್ಟರು. ಹಾಗಾಗಿ ಎಲ್ಲರೂ, ಎಲ್ಲ ನಮ್ಮ ಕೇವಲ ಸಮುದಾಯದವರು ಅಷ್ಟೇ ಅಲ್ಲ, ಅನೇಕ ನಮ್ಮ ರಾಷ್ಟ್ರಭಕ್ತರು, ಎಲ್ಲ ನಮ್ಮ ರಾಷ್ಟ್ರಪ್ರೇಮಿ ಸಂಘಟನೆಗಳು ಕೂಡ್ಕೊಂಡು ಇವತ್ತು ಕಾರ್ಯಕ್ರಮವನ್ನು ಮಾಡೋದ್ರ ಮೂಲಕವಾಗಿ ಮತ್ತೊಮ್ಮೆ ಚೆನ್ನಮ್ಮನ ತತ್ವ ಇದೆ, ಸ್ವಾಭಿಮಾನ ಅಂತ ತತ್ವ ಇದೆ. ಆ ತತ್ವಕ್ಕೆ ಅನ್ವರ್ಥವಾಗಿ ನಾವೆಲ್ಲ ಬದುಕಿದ್ದೀವಿ, ಬಾಳಿದ್ವಿ ಅನ್ನೋದನ್ನು ಮತ್ತೊಮ್ಮೆ ನಾವು ಸಾಬೀತುಪಡಿಸಿ ತೋರಿಸಿದ್ವಿ.
ಇವತ್ತು
ಇಲ್ಲ, ಹಂಗೇನಿಲ್ಲ, ಅದೊಂದು ಸಂಭ್ರಮದ ಕಾರ್ಯಕ್ರಮ. ಆ ಸಂದರ್ಭದಲ್ಲಿ ನಮ್ಮ ಮೀಸಲಾತಿ ಹಕ್ಕೊತ್ತಾಯದ ಯಾವುದೇ ಬೇಡಿಕೆ ಇಡಬಾರ್ದಂತ ನಾವು ತೀರ್ಮಾನ ಮಾಡಿದ್ವಿ. ಒಂದ್ಸಾರಿ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಮೇಲೆ ಮೀಸಲಾತಿ ಕೊಡೋಕ್ಕಾಗಲ್ಲ ಅಂತೇಳಿ ಅಧಿವೇಶನದಲ್ಲಿ ಹೇಳಿದ ಮೇಲೆ ಮತ್ತೆ ಅವ್ರ ಹತ್ರ ಹೋಗಿ ಕೇಳೋರು ಮುಜುಗರ ಮಾಡೋದು ಬೇಡ.
ಅವರೇ ನಮ್ಮ ಹೋರಾಟ, ನಮ್ಮ ಸಮಾಜದ ಕಷ್ಟ ನೋಡಿಕೊಂಡು ಅವರೇ ನಮ್ಮನ್ನು ಕರೀಲಿ. ಅವರಾಗಿಯೇ ನಮ್ಮನ್ನು ಕರೆಯೋವರೆಗೂ ನಾವು ಯಾರು ಸಹ ಅಲ್ಲಿ ಹೋಗ್ಬಾರ್ದು ಅಂತ ತೀರ್ಮಾನ ಮಾಡೇವಿ. ಹಾಗಾಗಿ ಹೋರಾಟ ಮಾತ್ರ ನಿರಂತರವಾಗಿರುತ್ತೆ. ಹಾಗೆ ಅವತ್ತಿನ ಕಾರ್ಯಕ್ರಮ ಅದು ಸಂಭ್ರಮದ ಕಾರ್ಯಕ್ರಮ. ಅವತ್ತೇನು ಬೇಕಾಯ್ತು ಅದನ್ನೇ ಮಾನ್ಯ ಶಾಸಕರುಗಳು ತಮ್ಮ ಆಗ್ರಹ ಮಾಡಿದರೆ, ವಿಜಯಪುರ ನಗರಕ್ಕೆ ಏನು ಬೇಕಾಗಿದೆ ಅದನ್ನು ಹೇಳಿದರೆ, ಅದಕ್ಕೆ ಮುಖ್ಯಮಂತ್ರಿಗಳು ಸ್ಪಂದನೆ ಮಾಡಿದರೆ ನಮ್ಮ ಹೋರಾಟ ಮಾತ್ರ ನಿರಂತರವಾಗಿರುತ್ತೆ ಅನ್ನುವಂಥದ್ದನ್ನು ಮತ್ತೊಮ್ಮೆ ಹೇಳಕ್ಕೆ ಇಚ್ಛೆಪಡ್ತೇವೆ.
ಮೊನ್ನೆ ಜನವರಿ 9ನೇ ತಾರೀಕು ಅತಿ ವಿಜೃಂಭಣೆಯಿಂದ ಚೆನ್ನಮ್ಮ ಮೂರ್ತಿಯನ್ನು ಅನಾವರಣಗೊಂಡಿತ್ತು. ಅನಿವಾರ್ಯ ಕಾರಣಗಳಿಂದ ಸ್ವಾಮೀಜಿಯವರು ಬರಲಿಕ್ಕಾಗಿರಲಿಲ್ಲ. ಇವತ್ತು ಜಯಮೃತ್ಯುಂಜಯ ಸ್ವಾಮೀಜಿಯವರು ಬಂದು ಈ ಒಂದು ಚೆನ್ನಮ್ಮನ ಪುತ್ಥಳಿಗೆ ಒಂದು ಪುಷ್ಪಾರ್ಚನೆಯನ್ನು ಮಾಡಿದ್ದಾರೆ. ಆದರೆ ನಾನು ಈ ಮುಖಾಂತರ ಚೆನ್ನಮ್ಮ ಸಮಿತಿಯವರಿಗೆ ಧನ್ಯವಾದಗಳನ್ನು ಹೇಳಕ್ಕೆ ಇಚ್ಛೆಪಡ್ತೀನಿ. ಯಾಕಂದ್ರೆ ಉಮೇಶ್ ಕೋಡ್ಕೂರ್ ಅವರ ಅಧ್ಯಕ್ಷತೆಯಲ್ಲಿ ಸುಮಾರು 19 ಜನ ಚೆನ್ನಮ್ಮ ಸಮಿತಿಯವರು ಈ ಒಂದು ಸಮಿತಿ ಅದ. ಆ ಚೆನ್ನಮ್ಮ ಸಮಿತಿಯವರು ಈ ಒಂದು ಪುತ್ಥಳಿಯನ್ನು ಮಾಡಲಿಕ್ಕೆ ಅವರು ಕಾರಣೀಭೂತರು. ಯಾಕಂದ್ರೆ ಯಾವಾಗಲೂ ಬಸನಗೌಡರು ಮೊನ್ನೆ ಹೇಳಿದ್ರು, ಮಾಡ್ದವ್ರಿಗೆ ಮಾಡ್ಯಾರ ಅನ್ಬೇಕಂತ ಹೇಳಿ. ಹಂಗೆ ಮಾಡ್ದವ್ರಿಗೆ ಮಾಡ್ಯಾರ ಅನ್ಬೇಕು. 19 ಜನ ಸಮಿತಿಯವರು ಈ ಮೂರ್ತಿಯನ್ನು ಮಾಡಿದ್ದಾರೆ ಮತ್ತು ಸರ್ಕಾರದಿಂದ MB Patil ಜಾಗ ಕೊಡ್ಸ್ಯಾರ ಸರ್ಕಾರದಿಂದ. ಆದ್ರೆ ಮೂರ್ತಿ ನಿರ್ಮಾಣ ಆಗ್ಲಿಕ್ಕೆ ಕಾರಣ ನಮ್ಮ ಚೆನ್ನಮ್ಮ ಸಮಿತಿಯವರು ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ.
ಈಗ ಈ ಒಂದು ಸಮಾರಂಭವನ್ನು ಉದ್ದೇಶಿಸಿ ನಮ್ಮ ಚಳವಳಿಗೆ ಬಹಳ ದೊಡ್ಡ ಸಹಕಾರವನ್ನು ಕೊಟ್ಟಿರ್ತಕ್ಕಂಥ.
ಅಧ್ಯಕ್ಷರಿಗೂ ಮತ್ತು 19 ಜನ ಸಮಿತಿಯವರಿಗೂ ಕೂಡ ನಾನು ಸಮಾಜ ವತಿಯಿಂದ ಧನ್ಯವಾದಗಳನ್ನ ಹೇಳಕ್ಕೆ ಇಚ್ಛೆಪಡ್ತೀನಿ. ಅವತ್ತು ಸ್ವಾಮೀಜಿಯವರು ಬರೋಕ್ಕಾಗಿರ್ಲಿಲ್ಲ ಅನಿವಾರ್ಯ ಕಾರಣಗಳಿಂದ. ಅವ್ರ ಹೋರಾಟನೇ ಬೇರೆ, ಕಾರ್ಯಕ್ರಮನೇ ಬೇರೆ. ಇದು ಹೋರಾಟ ಅಲ್ಲ, ಕಾರ್ಯಕ್ರಮ. ಕಾರ್ಯಕ್ರಮ ಇರೋದ್ರಿಂದ ಜನರಲ್ಲಿ ತಪ್ಪು ತಿಳುವಳಿಕೆ ಬೇಡ. ಹೋರಾಟ ಮಾಡೋಣ ಎಲ್ಲರೂ ಕೂಡ. 2A ಸಮಾಜ ನಾನು ಬರ್ತೀನಿ, ಎಲ್ಲರೂ ಕೂಡ ಹೋರಾಟ ಮಾಡೋಣ. ಹೋರಾಟ ಸಂದರ್ಭದಲ್ಲಿ ಹೋರಾಟ ಮಾಡಬೇಕು. ಆ ಒಂದು ಚೆನ್ನಮ್ಮಗ ಒಂದು ಕಳಂಕ ತರುವಂಥ ಕೆಲಸ ನಮ್ಮ ಸಮಾಜದಿಂದ ಆಗಬಾರ್ದು ಅನ್ನೋ ಕಾರಣಕ್ಕೆ ಅತಿ ವಿಜೃಂಭಣೆಯಿಂದ.
ಕರ್ನಾಟಕದ ಮುಂದಿನ ಮುಖ್ಯಮಂತ್ರಿ ಬಸವಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಜೋರಾಗಿ ಚಪ್ಪಾಳೆ ಸಲ್ಲಿಸುವ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಸಮಸ್ತ ಕಿತ್ತೂರು ಚೆನ್ನಮ್ಮರ ಅಭಿಮಾನಿಗಳು.
ಪ್ರಥಮದಲ್ಲಿ ಗ್ರಾಮದ ಆರಾಧ್ಯ ದೇವರಲ್ಲಿ ನಮಸ್ಕರಿಸಿ, ಇವತ್ತಿನ ಚೆನ್ನಮ್ಮ ತಾಯಿಯ ಮೂರ್ತಿಗೆ ಪುಷ್ಪಾರ್ಚನೆ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದಂತಹ ಪರಮ ಪೂಜ್ಯರಾದಂತಹ ಪ್ರಥಮ ಜಗದ್ಗುರು ಕೂಡಲ ಸಂಗಮ ಮುತ್ಯವರ ಪಾದ ಕಮಲಗಳಲ್ಲಿ ನಮಸ್ಕರಿಸಿ, ಅದೇ ರೀತಿ ಜಿಲ್ಲಾ ಅಧ್ಯಕ್ಷರು ಆತ್ಮೀಯರಾದಂತಹ ಬಿ.ಎಂ. ಪಾಟೀಲ್ ರೇ ಅವರು ಅನ್ನೋದೇ ಏನು ಈ ಪುಷ್ಪಾರ್ಚನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಎಲ್ಲಾ ಗ್ರಾಮದಿಂದ ಆಗಮಿಸಿದಂತ ಎಲ್ಲ ನನ್ನ ಆತ್ಮೀಯ ಹಿರಿಯರೇ, ಅಣ್ಣ ತಮ್ಮಂದಿರೇ, ಶ್ರದ್ಧೆಯ ತಾಯಂದಿರೇ, ತಮ್ಮೆಲ್ಲರಿಗೂ ವಂದಿಸುತ್ತ ಇವತ್ತಿನ ಕಾರ್ಯಕ್ರಮ ಬಹಳ ಖುಷಿ ತರುವಂತ. ಯಾಕಂದ್ರೆ ತಮಗೆಲ್ಲ ಗೊತ್ತಿರ್ಲಿ, ಬಹುದಿನಗಳ ಬೇಡಿಕೆ ಒಂದು ಕನಸಾಗಿ ನಾವು ಚೆನ್ನಮ್ಮನ ಮೂರ್ತಿ ಪ್ರತಿಷ್ಠಾನ ಮಾಡಬೇಕು. ಅದಕ್ಕೆ ಎಲ್ಲರ ಸಹಕಾರದಿಂದ ಇವತ್ತು ಚೆನ್ನಮ್ಮನ ಮೂರ್ತಿ. ನಮಗೆ ಇನ್ನೊಂದು ನಾನು ಪದೇ ಪದೇ ಹೇಳ್ತೇನೆ, ನಾವು ಸ್ವಾತಂತ್ರ್ಯಕ್ಕಾಗಿ ಜೀವವನ್ನ ತ್ಯಾಗ ಮಾಡೋದಕ್ಕೆ ಚೆನ್ನಮ್ಮ ಪ್ರಥಮ ಮಹಿಳೆ. ಅದೇ ರೀತಿ ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಇವರು ಒಂದೇ ಜಾತಿಗೆ ಸೀಮಿತ ಆದಂತವರಲ್ಲ. ಈ ದೇಶದ ಸಂಬಂಧ ಬ್ರಿಟಿಷರ ವಿರುದ್ಧ ಓಡಾಡಿ ತಮ್ಮ ಪ್ರಾಣವನ್ನ ತ್ಯಾಗ ಕೊಟ್ಟಂತ ಮಹಾನ್ ನಾಯಕರು ಯಾರು ಇದ್ರು ಅದು ಚೆನ್ನಮ್ಮ ತಾಯಿ ಹಾಗೂ ಸಂಗೊಳ್ಳಿ ರಾಯಣ್ಣ ಅಂತ ನಾವು ಹೇಳ್ಬೇಕಾಗತ್ತೆ ಬಂಧುಗಳೇ. ಇವತ್ತಿನ ದಿವಸ ಬಿಜಾಪುರ ಜಿಲ್ಲೆಗೆ ಒಂದು ಅನನ್ಯ ಭಾವ ಸಂಬಂಧ. ಜಂಬಗಿ ದೇಶಮುಖರ ಮನೆಯಲ್ಲಿ ಅವರು ಜನನ ಆದಂತ. ಯಾಕಂದ್ರೆ ದೇಶಮುಖರ ಮನೆ ಈ ಚೆನ್ನಮ್ಮನ ತಾಯಿಯ ತವ್ರ ಮನೆ, ಅಲ್ಲಿ ಜನನನು ಅಂತಾಳೆ. ಯಾಕಂದ್ರೆ ನಮ್ಗೆಲ್ಲರಿಗೂ ಒಂದು ಸಂಬಂಧವನ್ನು ಇಟ್ಕೊಂಡಂತದ್ದು ಈ ಕಿತ್ತೂರ ಸಂಸ್ಥಾನ. ಈ ಸಂಸ್ಥಾನ ಆರಾಮಾಗಿ ಬ್ರಿಟಿಷರಿಗೆ ಕಪ್ಪನ ಕೊಡುವ ಮುಖಾಂತರ ಅದ್ದೂರಿಯಾಗಿ ಇರ್ಬೋದು. ಆದ್ರೆ ಈ ದೇಶ ಮುಖ್ಯ, ನಮಗ ಸಂಸ್ಥಾನ ಮುಖ್ಯ ಅಲ್ಲ ಅಂತ ವಿಚಾರ ಇಟ್ಕೊಂಡು ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದಂತ ಮಹಾನ ಯಾರಿದ್ರೆ ಅದು ಚೆನ್ನಮ್ಮ ಬಂಧುಗಳೇ. ಇವತ್ತಿನ ದಿವಸ ಎಲ್ಲರೂ ನೋಡಿ ನೀವು, ಇವತ್ತು 279 ವರ್ಷ ಆಯ್ತು. ಆದ್ರೂ ಇವತ್ತು ಚೆನ್ನಮ್ಮ ನಮ್ಮ ನಿಮ್ಮ ಜನಮಾನಸ್ನ್ಯಾಗ ಇಡೀ ದೇಶದಲ್ಲಿ ಜೀವಂತದಾಳೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಬಂಧುಗಳೇ. ಯಾಕಂದ್ರೆ ಅವರ ಪ್ರೇರಣೆ, ಅವ್ರು ನಡೆದಂತದ್ದು ದೇಶಭಕ್ತಿ, ಅವ್ರ ನಿಷ್ಠೆಯನ್ನು ನಾವು ಗುರುತಿಸಿ ನಮ್ಮ ಬರುವಂತ ಪೀಳಿಗೆಗೆ ಆಧಾರ ಸ್ತಂಭ ಹೋಗಬೇಕಾಗ್ತದ. ಅದಕ್ಕ ಈ ಪುತ್ಳಿ ನಿರ್ಮಾಣ ಮಾಡಿದಂತ ಈ ಪುತ್ಳಿ ಏನು ಕಮಿಟಿ ಇತ್ತು ಅವ್ರೆಲ್ಲರಿಗೂ, ತಮ್ಮೆಲ್ಲರಿಗೂ ಬಂದು ಏನ್ ಈ ಸಭೆಗೆ ಶೋಭೆಯನ್ನು ತಂದಿದ್ದೀರಿ, ತಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಚೆನ್ನಮ್ಮ, ಜೈ.
ಬಹು ವರ್ಷಗಳ ಒಂದು ಭಾಳ ದೊಡ್ಡ ಕನಸಾಗಿತ್ತು.
ಕಿತ್ತೂರಾಣಿ ಚೆನ್ನಮ್ಮನ ಮೂರ್ತಿ ಉದ್ಘಾಟನೆ ಆಗಬೇಕು ಅಂತೇಳಿ, ಹಾಗಾಗಿ ಕಿತ್ತೂರಾಣಿ ಚೆನ್ನಮ್ಮನ ಉದ್ಘಾಟನೆಯನ್ನು ಮೊನ್ನೆ 9ನೇ ತಾರೀಕು ಕರ್ನಾಟಕ ಸರ್ಕಾರ ಆಚರಣೆ ಮಾಡಿತ್ತು. ಆ ಸಂದರ್ಭದಲ್ಲಿ ಸಮಾಜ ಬಾಂಧವರು ನಾವೆಲ್ಲರೂ ಕೂಡಿಕೊಂಡು ಸೋಮವಾರ ದಿವಸ ಸ್ವಾಮಿ ವಿವೇಕಾನಂದರ ಜಯಂತಿ ದಿವಸ ಸಮಾಜ.
ರೀತಿ ಇವತ್ತು ಪಂಚ ಪುಷ್ಪಾರ್ಚನೆ ಮಾಡಿರುವಂತದ್ದು ಎಲ್ಲ ಏನು ನಿಮ್ ಸಮಾಜದವ್ರು ಸೇರಿ, ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಮೊನ್ನೆ ನಡೆದಂಥ ಕಾರ್ಯಕ್ರಮ ಸರ್ಕಾರಿ ಕಾರ್ಯಕ್ರಮ. ಸರ್ಕಾರದಿಂದ ಮುಖ್ಯಮಂತ್ರಿಗಳು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಎಲ್ಲ ಶಾಸಕರು ಮಿತ್ರರು ಸೇರಿ ಹಾಗೂ KSRTC minister ಆದಂಥ ರಾಮಲಿಂಗಾರೆಡ್ಡಿ ಅವರು ಇರ್ಬೋದು, ಭೈರತಿ ಸುರೇಶ್ ಅವರು ಇರ್ಬೋದು, ಎಲ್ಲ ಮಂತ್ರಿಮಂಡಲದ ಸದಸ್ಯರು ಎಲ್ಲರೂ ಸೇರಿಕೊಂಡು ಬಸ್ ಸ್ಟ್ಯಾಂಡಕ್ಕೆ ಕಿತ್ತೂರು ಮಹಾರಾಣಿ ಕಿತ್ತೂರು ಚೆನ್ನಮ್ಮನ ನಾಮಕರಣ ಮಾಡೋದು ಹಾಗೂ ರಂಗಮಂದಿರಕ್ಕೆ ಕಿತ್ತೂರು ಚೆನ್ನಮ್ಮ ಹೆಸರನ್ನು ಇಡುವ ಮುಖಾಂತರ ಅದೇ ರೀತಿ ಚೆನ್ನಮ್ಮನ ಮೂರ್ತಿ ಅನಾವರಣಗೊಳಿಸುವಂಥ ಕಾರ್ಯಕ್ರಮ ಭಾಳ ಅದ್ಧೂರಿಯಾಗಿ ನಡೆದಿತ್ತು. ಅವತ್ತಿನ ದಿವಸ ಸಾಕಷ್ಟು ಪೂಜ್ಯರು ನಾವು ಎಲ್ಲನೂ ಭಾಗಿಯಾಗಿದ್ವಿ. ಅದೇ ರೀತಿ ಏನು ನಮ್ಮ ಕೂಡಲ ಸಂಗಮ ಜಗದ್ಗುರುಗಳ ನೇತೃತ್ವದಲ್ಲಿ ಏನು ಒಂದು ಪುಷ್ಪಾರ್ಚನೆ ಕಾರ್ಯಕ್ರಮ ಇವತ್ತು ಮಾಡಬೇಕು ಅನ್ನೋಂಥ ವಿಚಾರ ಇಟ್ಕೊಂಡು ಸಮಾಜದ ಎಲ್ಲ ಬಾಂಧವರಿಗೆ ಕರೆ ಕೊಟ್ಟಾಗ ಎಲ್ಲರೂ ಸೇರಿ, ಯಾಕಂದ್ರೆ ಭಾಳ ಮಹತ್ವವಾದಂಥದ್ದು. ಅದೇ ರೀತಿ ಈಗ ಭಾಗವಹಿಸಿ ಎಲ್ಲರೂ ಕೂಡಿ ಒಂದು ಪುಷ್ಪಾರ್ಚನೆ ಮಾಡುವಂಥ ಕಾರ್ಯಕ್ರಮ ಇವತ್ತು ನಾವು ಮಾಡಿದ್ದೀವಿ. ಏನಂದ್ರೆ ಚೆನ್ನಮ್ಮ ಅವತ್ತೂ ಹೇಳ್ತೀವಿ, ಇವತ್ತೂ ಹೇಳ್ತೀವಿ, ಒಬ್ಬ ದೇಶಭಕ್ತೆ, ಬ್ರಿಟಿಷರ ವಿರುದ್ಧ ಹೋರಾಡದಂಥ ಪ್ರಥಮ ಮಹಿಳೆ. ಅದೇ ರೀತಿ ಸಂಗೊಳ್ಳಿ ರಾಯಣ್ಣ. ನಾವು ಇವ್ರನ್ನ ಒಂದೊಂದು ಸಮಾಜಕ್ಕೆ ಜಾತಿಗೆ ಸೀಮಿತ ಮಾಡುವಂಥದ್ದಲ್ಲ. ಯಾಕಂದ್ರೆ ಇವರು ದೇಶದ ಸಂಬಂಧ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದವರು, ರಾಜ್ಯವನ್ನು ತ್ಯಾಗ ಮಾಡಿದವರು. ಅದಕ್ಕೆ ಪ್ರಥಮ ಕಿಚ್ಚನ್ನು ಬ್ರಿಟಿಷರ ವಿರುದ್ಧ ಹಚ್ಚಿದವರು ಚೆನ್ನಮ್ಮ ರಾಯಣ್ಣ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆ ದೃಷ್ಟಿಕೋನದಲ್ಲಿ ನಾವು ಇವತ್ತು ಪುಷ್ಪಾರ್ಚನೆ ಮಾಡೋ ಮುಖಾಂತರ ನಮನಗಳನ್ನು ಚೆನ್ನಮ್ಮನಿಗೆ ಸಲ್ಲಿಸ್ಲಾಕ.
ಇವತ್ತು ಕಿತ್ತೂರಾಣಿ ಚೆನ್ನಮ್ಮನ ಸಮಾಜಕ್ಕೆ ಅನ್ಯಾಯವಾಗ್ತಾ ಇರುವಂತದ್ದು ಏನು ಲಾಠಿ ಪ್ರಹಾರ ಆಗಿರ್ಬೋದು, ಎಲ್ಲ ನಡೆದಿರುವಂತದ್ದು. ಅದೇ ವಿಷಯಕ್ಕಾಗಿ ಮೊನ್ನೆ ಏನು ಸಿಎಂ ರವರ ಜೊತೆ ನಿಮ್ದೇ ಸಮಾಜದ ಸ್ವಾಮೀಜಿರವರು ಜಯಮೃತ್ಯುಂಜಯ ಸ್ವಾಮೀಜಿರವರು ವೇದಿಕೆ ಹಂಚಿಕೊಂಡಿರ್ಲಿಲ್ಲ.
ಹೌದು.
ಅದರ ಕುರಿತಾಗಿ ನೀವು ಶಾಸಕರು ಯಾಕೆ ಧ್ವನಿ ಎತ್ತಾ ಇಲ್ಲ ಅನ್ನುವಂಥದ್ದು ಅವರಿಗೆ ನೋವಿದೆ ತುಂಬಾ. ಅಂದ್ರ ಪ್ರತಿ ಸತಿ ಪ್ರೆಸ್ ಮೀಟ್ ಮಾಡಿದಾಗ ಆಗಿರ್ಬೋದು ಎಲ್ಲ ನಾವು.
ನೋಡ್ರಿ, ಈಗೇನದಲ್ಲ, ನಾವು ಧ್ವನಿ ಎತ್ತಾ ಇಲ್ಲ ಅನ್ನೋಂಥ ಸಮಸ್ಯೆನೇ ಇಲ್ಲ. ನಾವು ಸಾಕಷ್ಟು ಬಾರಿ ಮನವರಿಕೆ ಮಾಡುವಂಥದ್ದು ಮಾಡಿದ್ದೀವಿ. ಆ ಲಾಠಿ ಚಾರ್ಜ್ನಲ್ಲಿ ಏನು ನಮ್ಮ ಸಮಾಜಕ್ಕೆ ಅನ್ಯಾಯ ಆಗ್ಯದ, ಅದಕ್ಕೇ ಮತ್ತು ನಾವು ಯಾರೂ ಅಲ್ಲಿ ವೇದಿಕೆಯನ್ನು ಹಂಚ್ಕೊಂಡಿಲ್ಲ. ತಮಗೆ ಗೊತ್ತಿರಲಿ, ಅವತ್ತಿನ ದಿವಸ ಚೆನ್ನಮ್ಮನ ಮೂರ್ತಿ ಉದ್ಘಾಟನೆ ಬಂದೆ, ಆದ್ರೆ ವೇದಿಕೆಗೆ ನಾನು ಹೋಗಲಿಲ್ಲ. ಯಾಕಂದ್ರೆ ನಮ್ಮ ಗುರುಗಳು ಅಲ್ಲಿ ವೇದಿಕೆ ಹಂಚ್ಕೊಳಂಗಿಲ್ಲ ಅಂತೇಳಿ ನಾವಾದರೂ ಯಾಕೆ ಹಂಚ್ಕೋಬೇಕನ್ನೋಂಥ ದೃಷ್ಟಿಕೋನದಿಂದನೇ ನಾವು ಅದು ಬಾಯ್ಕಾಟ್ ಮಾಡಿ ನಾವು ನಿರ್ಗಮಿಸಿದಂಥದ್ದು. ಅದಕ್ಕೆ ತಮಗೆಲ್ಲ ಗೊತ್ತಿರಲಿ, ಸಮಾಜಕ್ಕೆ ಅನ್ಯಾಯ ಆದಾಗ ಸಮಾಜದ ಮ್ಯಾಗ ಲಾಠಿ ಚಾರ್ಜ್ ಆದಂಥದ್ದು ತಪ್ಪ, ಖಂಡನೀಯ. ಯಾಕಂದ್ರೆ ಇವತ್ತು ಬಾಬಾ ಸಾಹೇಬ್ ಕೊಟ್ಟರಂಥ, ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನದಲ್ಲಿ ಹೋರಾಟ ಮಾಡುವಂಥ ಹಕ್ಕು, ನ್ಯಾಯ ಕೇಳುವಂಥ ಹಕ್ಕು ಎಲ್ಲ ಸಮಾಜದವ್ರಿಗೆ ಐತಿ. ಅದೇ ರೀತಿ ನಮ್ಮ ಸಮಾಜದವರು ಬೆಳಗಾವಿ ಅಧಿವೇಶನದಲ್ಲಿ ನಾವು ಶಾಂತಿಯುತವಾಗಿ ಹೋರಾಟ ಮಾಡುವ ಮುಖಾಂತರ ಮನವಿಯನ್ನು ಸಲ್ಲಿಸ್ಲಿಕ್ಕೆ ಹೊರಟಿದ್ದೇವೆ. ಆದ್ರೆ ದುರ್ದೈವಶಾತ್ ಲಾಠಿ ಚಾರ್ಜ್ ಮಾಡೋ ಮುಖಾಂತರ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗ್ಯದ, ನಮ್ಮ ಸಮಾಜ ಶೋಷಿತಕ್ಕೊಳಗಾಗ್ಯದ. ರೈತ ಕುಟುಂಬದಿಂದ ಬಂದಂಥ ಸಮಾಜ, ನಮ್ಮ ಸಮಾಜದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿರುವಂಥವ್ರು ಎಲ್ಲ ನಾವು ರೈತ ಕುಟುಂಬದವರು. ನಮ್ಮ ಬರುವಂಥ ಮಕ್ಕಳಿಗೆ ನಾವು ರಾಜಕೀಯ ರಿಸರ್ವೇಷನ್ ಕೇಳಾಕತ್ತಿಲ್ಲ. ಆ ದೇವ್ರ ದಯದಿಂದ ನಮಗೆ ಸಮರ್ಥ ಶಕ್ತಿ ಕೊಟ್ಟಾನ ಭಗವಂತ, ಜನರ ಆಶೀರ್ವಾದದ. ರಾಜಕೀಯ ಪ್ರಾತಿನಿಧ್ಯ ಸಂಬಂಧ ನಾವು ಕೇಳಾಕತ್ತಿಲ್ಲ. ನಮ್ಮ ಬಡವ ಮಕ್ಕಳಿಗೆ ಒಂದು ಶೈಕ್ಷಣಿಕ ದೃಷ್ಟಿಯಿಂದ, ಒಂದು ನೌಕರಿಗೆ ಅನುಕೂಲ ಆಗಲಿ ಅನ್ನೋಂಥ ದೃಷ್ಟಿಯಿಂದ ನಾವು ಟೂವೇ ಹೋರಾಟ ಮಾಡುವ ಮುಖಾಂತರ ನ್ಯಾಯವನ್ನು ಒದಗಿಸಿಕೊಡ್ರಿ ಅಂತೇಳಿ ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡಕ್ಕೆ.
Okay sir, yes.